ಚೆಕ್ ಮಾಡ್ಕಪ್ಪ. ಬೇಬೇನೆ. ಚೆಕ್ ಮಾಡ್ಕಪ್ಪ. ಬೇಬೇನೆ. ಚೆಕ್ ಮಾಡ್ಕಪ್ಪ. ಬೇಬೇನೆ. ಚೆಕ್ ಮಾಡ್ಕಪ್ಪ. ಬೇಬೇನೆ.
11/2025ರಂದು ನಾನು ಹೆಗ್ಗಡಹಳ್ಳಿ BCM ಕೇಂದ್ರಕ್ಕೆ ಅಧ್ಯಕ್ಷನಾಗಿ ನಾಮಪತ್ರ ಸಲ್ಲಿಸಿದ್ದೆ. ಹಾಗೂ ಎಲ್ಲ ಅಭ್ಯರ್ಥಿಗಳು ಸಹಕಾರ ಕೊಟ್ಟಿದ್ದರಿಂದ, ನಾನು ಒಬ್ಬನೇ ಅಭ್ಯರ್ಥಿ ಆದ್ದರಿಂದ ಎಲ್ಲ ಡೈರೆಕ್ಟರ್ಗಳು ಸಹಕಾರ ಕೊಟ್ಟು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಪಕ್ಷಾತೀತವಾಗಿ ಎಲ್ಲ ಡೈರೆಕ್ಟರ್ಗಳು ಮಾಡಿಕೊಟ್ಟಿದ್ದಾರೆ. ಅವರು ಹಾಗೂ ಹೆಗ್ಗಡಹಳ್ಳಿ, ಮೊಬ್ಬಳ್ಳಿ, ಕೊಗಳ್ಳಿ, ಗಾಂಧಿಗ್ರಾಮ ಎಲ್ಲ ಸೇರಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಅಭಿವೃದ್ಧಿಗೆ ನಾನು ಶ್ರಮಪಟ್ಟು ಕೆಲಸ ಮಾಡ್ತೀನಿ ಅಂತ ಪ್ರಮಾಣ ಮಾಡಿ ಪ್ರಮಾಣ ಮಾಡಿ ನಾನು ಸ್ವೀಕರಿಸ್ತೇನೆ. 11/2025ರಂದು ನಾನು ಹೆಗ್ಗಡಹಳ್ಳಿ BCM ಕೇಂದ್ರಕ್ಕೆ ಅಧ್ಯಕ್ಷನಾಗಿ ನಾಮಪತ್ರ ಸಲ್ಲಿಸಿದ್ದೆ. ಹಾಗೂ ಎಲ್ಲ ಅಭ್ಯರ್ಥಿಗಳು
ಸಹಕಾರ ಕೊಟ್ಟಿದ್ದಾರೆ.
ಸಹಕಾರ ಕೊಟ್ಟಿದ್ದರಿಂದ, ನಾನು ಒಬ್ಬನೇ ಅಭ್ಯರ್ಥಿ ಆದ್ದರಿಂದ ಎಲ್ಲ ಡೈರೆಕ್ಟರ್ಗಳು ಸಹಕಾರ ಕೊಟ್ಟು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಪಕ್ಷಾತೀತವಾಗಿ ಎಲ್ಲ ಡೈರೆಕ್ಟರ್ಗಳು ಮಾಡಿಕೊಟ್ಟಿದ್ದಾರೆ. ಅವರು ಹಾಗೂ ಹೆಗ್ಗಡಹಳ್ಳಿ, ಮೊಬ್ಬಳ್ಳಿ, ಕೊಗಳ್ಳಿ, ಗಾಂಧಿಗ್ರಾಮ ಎಲ್ಲ ಸೇರಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಅಭಿವೃದ್ಧಿಗೆ ನಾನು ಶ್ರಮಪಟ್ಟು ಕೆಲಸ ಮಾಡ್ತೀನಿ ಅಂತ ಪ್ರಮಾಣ ಮಾಡಿ ಇದನ್ನು ಸ್ವೀಕರಿಸ್ತೇನೆ.